ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಪದಾಧಿಕಾರಿಗಳೇ, ಇಲ್ಲಿ ಸೇರಿರುವಂತಹ ಎಲ್ಲ ಕವಿಗಳೇ, ನಿಮ್ಗೆ ಎಲ್ರಿಗೂ ಕೂಡ ನನ್ನ ನಮಸ್ಕಾರ. ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ, ಬ್ರಹ್ಮ ಮೊದಲ ಬಾರಿಗೆ ವಸ್ತುಗಳನ್ನೆಲ್ಲ ಸೃಷ್ಟಿಸ್ತಾನಂತೆ ಜಗತ್ತಿನಲ್ಲಿ, ಭೂಮಿಯಲ್ಲಿ ಮೊದಲ ಬಾರಿಗೆ ವಸ್ತುಗಳನ್ನು ಸೃಷ್ಟಿಸಿರುವುದು. ತಾನು ಸೃಷ್ಟಿಸಿದ ವಸ್ತುಗಳಲ್ಲಿ ಒಂದನ್ನು ನೋಡ್ತಾನಂತೆ, ನೋಡಿ ಅವನಿಗೆ ಬಹಳ ಖುಷಿ ಆಗ್ತದಂತೆ. ತಾನೇ ಸೃಷ್ಟಿಸಿದ ತನ್ನ ಸೃಷ್ಟಿಯನ್ನು ನೋಡಿ ಅವನು ಹೂ ಹೇಳ್ತಾನಂತೆ ಬೆರಗಿನಲ್ಲಿ, ಅದೇ ಹೂವಾಗ್ತದಂತೆ. ಇದು ಬೇಂದ್ರೆಯವರು ಹೇಳಿರುವಂತಹ ಮಾತು. ಅಂದರೆ ಭಾವದಿಂದ ಹೂ ಹೇಳಿದ ಕೂಡಲೇ ಹೂವಾಯಿತು. ಆ ಬ್ರಹ್ಮ ತುಳುವಿನಲ್ಲಿ ಪೂ ಹೇಳಿದ್ನ ಏನ ಹೂವಾಯಿತು, ಅಲ್ಲ ಇಂಗ್ಲಿಷ್ನಲ್ಲಿ ಫ್ಲವರ್ ಹೇಳಿದ್ನ ಏನ ಫ್ಲವರ್ ಆಯಿತು. ಯುಗಾದಿ ಅಂತ ಹೇಳಿದ್ರೆ ಯುಗದ ಆದಿ, ಬ್ರಹ್ಮನು ಸೃಷ್ಟಿಯನ್ನು ಆರಂಭಿಸಿದ ದಿನ ಅಂತ ಹೇಳುವವರು ನಮ್ ಹೇಳುವಂಥದ್ದು ನಂಬಿಕೆ ನಮ್ಮದು. ಅನಂತರದಲ್ಲಿ ಸೃಷ್ಟಿಯನ್ನು, ಆ ಸೃಷ್ಟಿ ಬ್ರಹ್ಮನೇ ತಾನು ಸೃಷ್ಟಿಸಿದ ಆ ಸೌಂದರ್ಯವನ್ನು ಆಸ್ವಾದಿಸಿದ. ಹೀಗಿರುವಾಗ ನಾವು ನಮ್ಮ ಈ ಜಗತ್ತಿನಲ್ಲಿ ಸೃಷ್ಟಿಯನ್ನು, ಸೌಂದರ್ಯವನ್ನು ಆಸ್ವಾದಿಸದಿದ್ರೆ ನಮ್ಮ ಬದುಕು ಬಹಳ ಬರಡಾಗಿ ಹೋಗ್ತದೆ. ಈ ಅದಕ್ಕೆ ಬೇಂದ್ರೆಯವರು ಒಂದು ಕಡೆ ಹೇಳ್ತಾರೆ, ಏಳು ಚಿನ್ನ ಬೆಳಗಾಯ್ತು ಅಣ್ಣ ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊಣದ ಹೆದೆಗೆ ಜುಮ್ಮೆಂದು ಹೂಬಾಣ ಬಿಟ್ಟ ಮಾರ, ಗುಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಬಂದ ಅವು ಬೆಳಕು ಬೇಟೆಗಾರ. ಮಕ್ಕಳೇ ಏಳಿ, ಸೌಂದರ್ಯವನ್ನು ಆಸ್ವಾದಿಸಿರಿ. ಈ ಸೌಂದರ್ಯವನ್ನು ಆಸ್ವಾದಿಸುವಂಥದ್ದು ಇಲ್ಲಿ ವಿಷು ಕಣಿ ಅಂತ ಹೇಳಿದ ಕೂಡಲೇ, ಕಣಿ ಅಂದ್ರೆ ಶಕುನ. ಮೊದಲ ನಾವು ಹೇಳುವ ಪ್ರಕಾರ, ನಮ್ಮ ನಂಬಿಕೆಯ ಪ್ರಕಾರ ಹರಿವಾಣದಲ್ಲಿ ಕನ್ನಡಿಯೂ ಇರ್ತದೆ, ಫಲವತ್ತಾದ ವಸ್ತುಗಳೂ ಇರ್ತವೆ. ಅವುಗಳನ್ನು ಮಗು ಮೊದಲು ಕಣ್ಣು ಮುಚ್ಕೊಂಡು ಹೋಗಿ, ಕೆಲವು ಕಡೆ ಆಚರಣೆಗಳು ಇವೆ, ಬೆಳಿಗ್ಗೆ ಆ ದೀಪದ ಬೆಳಕಿನಲ್ಲಿ ಆ ಫಲಭರಿತ ವಸ್ತುಗಳನ್ನು ನೋಡಬೇಕು. ನೋಡುವುದಕ್ಕಿಂತಲೂ ಕಾಣಬೇಕು ಅಂತ ಹೇಳಿ, ನೋಡುವುದು ಬೇರೆ ಕಾಣುವುದು ಬೇರೆ. ಯಾಕಂದ್ರೆ ಹೃದಯದ ಕಣ್ಣಿನಿಂದ ಕಾಣಬೇಕು. ಹುಡಿಯು ಅರಳಿ ಹೂವಾಗಿ ಚಿಟ್ಟೆಯಂತೆ ಕಾಂಬುದೇ, ಕುಣಿದು ದಣಿದ ಚಿಟ್ಟೆ ಪಕ್ಕ ಹೂ ಅನಿಸಿಕೊಂಬುದೇ. ಹುಡಿಯೇ ಅರಳಿ ಹೂವಾಗಿ ಚಿಟ್ಟೆಯಂತೆ ಕಾಣ್ತಾ ಉಂಟ, ಚಿಟ್ಟೆಯೇ ಕುಣಿದು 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 ಸಾಕಾಗಿ ಗಿಡದಲ್ಲಿ ಬಂದು ಕುಳಿತು ಹೂವಾಯ್ತಾ. ಹೂವಲ್ಲಿ ಚಿಟ್ಟೆಯನ್ನು ಕಾಣುವ ಕಣ್ಣು, ಚಿಟ್ಟೆಯಲ್ಲಿ ಹೂವನ್ನು ಕಾಣುವ ಕಣ್ಣು. ರೆಕ್ಕೆ ಹುಳುಗಳಲ್ಲ ಇವು, ಚಿಕ್ಕ ರೂಪ ತಾಳಿದ ಚೊಕ್ಕ ಅಪ್ಸರಸಿಯರು ನಕ್ಕು ನಲಿಯುತ್ತಿರುವರು. ಇವು ರೆಕ್ಕೆ ಹುಳುಗಳಲ್ಲಪ್ಪ, ಚಿಟ್ಟೆಗಳಲ್ಲ, ಇವು ಚಿಕ್ಕ ಚಿಕ್ಕ ಅಪ್ಸರ ಸ್ತ್ರೀಯರು, ಅಪ್ಸರ ಜೀವಿಗಳು ನಕ್ಕು ನಲಿತಾ ಇದ್ದಾರೆ ಅಂತ ಹೇಳ್ತಾರೆ. ಏನು ಹಸಿರು.